ಮನಸ್ಸೊಂದು ಒಳಗಿನ ಮನಸ್ಸೊಂದು ಒಳಗಿನ ಮನಸ್ಸಿಂದ ಒಳಗಿನ ಕಣ್ಣಿಂದ ಹೊರಗಿನ ಕಣ್ಣಿಂದ ಅಲ್ಲ ಹೊರಗಿನ ಕಣ್ಣು ಆಕರ್ಷಣೆಗೆ ಬರಿ ಆಗ್ಬಿಡ್ತದೆ ಒಳಗೆ ಒಂದು ಕಣ್ಣಿರ್ತದೆ ಆ ಒಳಗಿನ ಕಣ್ಣಿಂದ ನೋಡಿದಾಗ ಅಂಬೇಡ್ಕರ್ ಅವರು ನಮಗೆ ಬಹಳಷ್ಟು ಚೆನ್ನಾಗಿ ಅರ್ಥ ಆಗ್ಬಿಡ್ತಾರೆ ಈ ದೇಶದಲ್ಲಿ ಅಂಬೇಡ್ಕರ್ ಅವರು ಬರೀ ದಲಿತರಿಗೆ ಏನೋ ಮಾಡಿದ್ರು ಅಂತಕ್ಕಂಥ ಅನುಮಾನ ವ್ಯಕ್ತಿತ್ವಗಳಿದಾವೆ ತಪ್ಪು ಇರುವೆಯಿಂದ ಆನೆ ತನಕ ಇವತ್ತು ಜಗತ್ತೇನಾದರೂ ಇದ್ರೆ ಅದು ಅಂಬೇಡ್ಕರ್ ಅವರಿಂದ ಪ್ರಾಣಿ ಪಕ್ಷಿ ಸಸ್ತನಿ ಜೀವಕೋಟಿ ಅದೆಲ್ಲ ಕಾಡು ಕಣಿವೆ ಗಿರಿ ಗಗನ ಎಲ್ಲವೂ ಸುಸ್ರಾಯವಾಗಿ ಬದುಕ್ತಿದವೆ ಅಂದ್ರೆ ಅದು ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಿಂದ ಅಂತಕ್ಕಂಥ ಸತ್ಯವನ್ನ ಇಡೀ ಸಮಾಜ ಇವತ್ತು ಮಾಡ್ಕೋಬೇಕಾಗುತ್ತೆ ಹೆಣ್ಣಿನ ಶ್ರೇಯಸ್ಸಿಗಾಗಿ ತನ್ನ ಅಧಿಕಾರವನ್ನು ಬಿಟ್ಟುಕೊಟ್ಟಂತ ಒಬ್ಬ ರಾಜಕಾರಣಿ ಜಗತ್ತಲ್ಲಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೊತ್ತಿಲ್ಲ ಅಷ್ಟೋ ಜನ ಹೆಣ್ಮಕ್ಳಿಗೆ ಗೊತ್ತಿಲ್ಲ ಅಂಬೇಡ್ಕರ್ ಅವರು ನಮಗೋಸ್ಕರ ತನ್ನ ರಾಜಕೀಯ ಜೀವನವನ್ನ ತ್ಯಾಗ ಮಾಡ್ ಸತ್ಯ ಗೊತ್ತಿಲ್ಲ ಹಾಗಾಗಿ ಅಂಬೇಡ್ಕರ್ ಅಂತ ಹೇಳಿದ್ರೆ ನನ್ನ ಪ್ರಕಾರ ಕರುಳಿನ ಕತೆಗಾರ ನಮ್ಮೆಲ್ಲರಿಗೂ ಒಂದು ಕರುಳಿದೆ ಆ ಕರುಳಿಗೊಬ್ಬ ಕತೆಗಾರ ಇದ್ರೆ ಅದು ಅಂಬೇಡ್ಕರ್ ಅವರು ಮೇಡಮ್ ಅವರು ಮಾತು ಮಾತುಗೂ ಹೇಳ್ತಿದ್ರು ಅಂಬೇಡ್ಕರ್ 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 ಅಂತಕ್ಕಂಥ ಅಂಬೇಡ್ಕರ್ ತರ ಆಗ್ಬೇಕು ಅಂತಕ್ಕಂಥದ್ದು ಅಂಬೇಡ್ಕರ್ ಅಂದ ತಕ್ಷಣ ಅದು ಪ್ರಜ್ಞೆ ಅಂಬೇಡ್ಕರ್ ಅಂದ್ರೆ ಅದು ಜ್ಞಾನ ಅಂಬೇಡ್ಕರ್ ಅಂದ್ರೆ ಒಂದು ವಿಶ್ವ ಅಂಬೇಡ್ಕರ್ ಅಂದ್ರೆ ಒಂದು ಪ್ರಪಂಚದ ಉಸಿರಾಟ ಅಂತಕ್ಕಂಥದನ್ನ ಇವತ್ತಿನ ಮಕ್ಕಳು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಾಳೆಗೆ ಒಳ್ಳೆ ಬಹುಶಃ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಪ್ರಪಂಚದಾದ್ಯಂತ ಇವತ್ತು ಅತಿ ಹೆಚ್ಚು ವಿಗ್ರಹಗಳನ್ನ ಹೊಂದಿರತಕ್ಕಂಥವ್ರು ಯಾರಾದ್ರೂ ಇದ್ರೆ ಪ್ರಪಂಚದಾದ್ಯಂತ ಇವತ್ತು ಮಾತು ಮಾತಿಗೂ ಸ್ಮರಿಸಲ್ಪಡ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ರೆ ಪ್ರಪಂಚದಾದ್ಯಂತ ಇವತ್ತು ಒಬ್ಬ ರಾಜಕಾರಣದ ಆದರ್ಶ ಇದ್ರೆ ಅದು ಅಂಬೇಡ್ಕರ್ ಅಂತಕ್ಕಂಥ ಸತ್ಯವನ್ನ ನಾವು ಅರ್ಥ ಮಾಡ್ಕೊಳ್ಳೋದ್ರ ಮುಖಾಂತರನೇ ನಾಳೆಗಳನ್ನ ನೋಡ್ಬೇಕಾಗುತ್ತೆ ಇವತ್ತುಗಳನ್ನ ಮರೆಯಬೇಕಾಗುತ್ತೆ ನೆನ್ನೆಗಳನ್ನ ನೆನಪಿಸಿಕೊಳ್ಳದೆ ಇದ್ರೆ ಇವತ್ತುಗಳನ್ನ ನಿಖರವಾಗಿ ನೋಡದೆ ಇದ್ರೆ ನಾಳೆಗಳ ಕನಸನ್ನ ನಾವು ಕಾಣದೇ ಇದ್ರೆ ಉತ್ತಮ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇರೋದಿಲ್ಲ ಹಾಗಾಗಿ ಅಂಬೇಡ್ಕರ್ ಅಂದ ತಕ್ಷಣನೇ ಅದೊಂದು ಜಗತ್ತು ಅಂಬೇಡ್ಕರ್ ಅಂದ್ರೆ ಅದೊಂದು ವಿಶ್ವ ಅಂಬೇಡ್ಕರ್ ಅಂದ್ರೆ ಅದೊಂದು ಸಂಬಂಧ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ ನಾಲ್ನೂರು ಕೋಟಿ ಮೊಬೈಲ್ ಇಟ್ಕೊಂಡಿದ್ದೀವಿ ನಮ್ಮ ಜನಸಂಖ್ಯೆ ನೂರ ನಲವತ್ತು ಕೋಟಿ ನಮ್ಮಲ್ಲಿ ಇರ್ತಕ್ಕಂಥ ಮೊಬೈಲ್ಗಳ ಸಂಖ್ಯೆ ನಾನೂರು ಕೋಟಿ ಮೊಬೈಲ್ ಒಳಗಡೆ ನಾವಿದೀವ ನಮ್ಮ ಕೈಯಲ್ಲಿ ಮೊಬೈಲ್ ಇದೆಯಾ ಅಂತಕ್ಕಂಥ ಸಣ್ಣ ಪ್ರಶ್ನೆಯನ್ನ ನಾವು ಯಾರು ಹಾಕೊಂಡಿಲ್ಲ ನಾವೆಲ್ಲ ಬೇರೆ ಲೋಕದಲ್ಲಿ ತಿಳ್ತಾ ಇದೀವಿ ಮಾಯಾ ಲೋಕದಲ್ಲಿ ನಾವು ಅಂಬೇಡ್ಕರ್ ಲೋಕದಲ್ಲಿ ಇಲ್ಲ ನಾವು ಬುದ್ಧನ ಲೋಕದಲ್ಲಿಲ್ಲ ನಾವು ಬಸವನ ಲೋಕದಲ್ಲಿಲ್ಲ ಈ ಜಗತ್ತಿಗೆ ಆದಷ್ಟು ವಿಚಾರಗಳನ್ನು ಕೊಟ್ಟಂತ ತಾಯಿತನದ ನೆಲ ಇದ್ರೆ ಅದು ಕರ್ನಾಟಕ ಮೇಡಮ್ ಅವರು ಹೇಳ್ತಿದ್ರು ಇದು ವಿಹಾರ ಆಗ್ಲಿಲ್ಲ ಇದು ಉತ್ತರ ಪ್ರದೇಶ ಆಗ್ಲಿಲ್ಲ ಇದು ಅಸ್ಸಾಂ ಆಗ್ಲಿಲ್ಲ ಇದು ನಾಗಾಲ್ಯಾಂಡ್ ಆಗ್ಲಿಲ್ಲ ಇದು ಮಣಿಪುರ ಆಗ್ಲಿಲ್ಲ ಇದು ಕರ್ನಾಟಕವಾಗಿ ಉಳ್ಕೊಂಡಿದೆ ಅಂದ್ರೆ ಇಲ್ಲಿ ತಾನು ಓಡಾಡಿದ್ದಾನೆ ಇಲ್ಲಿ ಇಲ್ಲಿ ವೀರಬ್ರಹ್ಮಯ್ಯ ಓಡಾಡಿದ್ದಾನೆ ಇಲ್ಲಿ ಇಲ್ಲಿ ಬಸವಣ್ಣ ಓಡಾಡಿದ್ದಾರೆ ಕವಿಗಳು ಕಲಾವಿದರು ಸಾಹಿತಿಗಳು ದಾರ್ಶನಿಕರು ಸಂತರು ಹೇಳಿದ್ದು ನನ್ನ ಮನೆ ಮಾತು ಹೇಳಿದೆ ನಾವು ಹಿಂದೂಗಳು ನಾವು ಮುಸಲ್ಮಾನರು ನಾವು ಕ್ರೈಸ್ತನು ನಾವು ಬೌದ್ಧರು ನಾವು ಏನೇನು ಅಂದ್ಕೊಳ್ತೀವಿ ಏನೋ ಅಲ್ಲ ನಾವು ಮನುಷ್ಯರು ಅಂತ ಮರ್ತೋಗಿದ್ವಿ ಎಲ್ಲವೂ ಸುಳ್ಳುಗಳನ್ನು ಒಪ್ಕೊಂಡಿದ್ದೀವಿ ನಾವು ಅದಕ್ಕೇನೆ ಕಬೀರ ಒಂದು ಮಾತು ಹೇಳ್ತಾನೆ ಇರುವೆಯ ಹೆಜ್ಜೆಯ ಪಳವಣ್ಣ ಎಷ್ಟಿರುತ್ತೆ ಇಜ್ವೆ ಒಂದು ಇರುವೆ ಕಣ್ಣು ಕಾಣಲ್ಲ ಅದಕ್ಕೆ ಹೆಜ್ಜೆ ಅಂದ್ರೆ ಅಸ್ಸು ಕಾಣೋದಿಲ್ಲ ಅದಕ್ಕೊಂದು ಗೆಜ್ಜೆ ಅಂದ್ರೆ ನಿರೀಕ್ಷೆ ಮಾಡೋಕ್ಕೆ ಆಗೋದಿಲ್ಲ ಅದು ಮೈಕ್ರೋಸ್ಕೋಪ್ ನೋಡ್ಬೇಕಾಗತ್ತೆ ಅದ್ರಲ್ಲಿ ಅದನ್ನ ಅಂಥ ವ್ಯವಸ್ಥಿತವಾದ ಮಾತನ್ನ ಕಬೀರರು ತನ್ನ ದೋಹದಲ್ಲಿ ಹೇಳ್ತಾರೆ ಇರುವೆಯ ಹೆಜ್ಜೆಯ ಸಪ್ಪಳವನ್ನ ಸರ್ವೇಶ್ವರ ತಾನು ಕೇಳುತ್ತಾನ ಕೇಳುತ್ತಾನ ಮಣ್ಣು ಇಟಿಗೆ ಬೆರೆಸಿ ಮಂದಿರ ಮಸೀದಿ ಕಟ್ಟಿ ಮೇಲೆ ಹತ್ತಿ ದಾಮುಲ್ಲ ಕೂಗುತ್ತಾನಲ್ಲ ಜೋರಾಗಿ ಕೂಗುತ್ತಾನಲ್ಲ ಗುಡಿಯಲ್ಲಿ ಪೂಜಾರಿ ಗಂಟೆ ಬಾರಿಸುತ್ತಾನಲ್ಲ ಜೋರಾಗಿ ಬಾರಿಸುತ್ತಾನಲ್ಲ ಜೋರಾಗಿ ಕೂಗುಲ ದೇವ ಕಿವುಡನೇನಲ್ಲ ಇಷ್ಟು ದೊಡ್ಡ ವಿಮರ್ಶೆ ಅಂತ ಹೇಳಿದ್ರೆ ಒಂದು ಪ್ರಪಂಚದ ಸಾವಿರ ಪುಸ್ತಕಗಳನ್ನು ಓದೋದು ಒಂದೇ ಒಂದು ದೋಹವನ್ನು ಕೇಳಿಸ್ಕೊಳ್ಳೋದು ಒಂದೇ ಹೀಗಾಗಿ ಅನೇಕ ಜನಪದ ಒಂದು ಹಸಿಮಣೆ ಪದವನ್ನ ಶುರು ಮಾಡಿಕೊಂಡು ಮೇಡಮ್ ಅವರು ಹೇಳ್ತಿದ್ರು ನಾನು ಇತರದ ಇತರ ಪದಗಳನ್ನು ಹಾಡ್ಕೊಳ್ಳಿದ್ರೆ ಅಂತ ಅದೇ ಪದಗಳೇ ಇವತ್ತಿಗೂ ನಮ್ಮನ್ನು ಉಳಿಸಿದ್ದು ಕರಿಜಾಲಿ ಕಾಯಿ ತಂದು ಕರಿಜಾಲಿ ಕಾಯಿ ತಂದು ಕಾಯಿಯನ್ನು ಒರಳಲ್ಲಿ ಕುಟ್ಟಿ ರುಬ್ಬಿ ಅದರ ರಸ ತೆಗೆದು ಅದನ್ನೊಂದು ಚಿಪ್ಪುಗಾಕಿ ಅದಕ್ಕೊಂಚೂರು ಕಬ್ಬಿಣ ಸೇರಿಸಿ ಅದನ್ನ ಹಿಟ್ಲಲ್ಲಿ ಇಟ್ಟು ಮೂರು ದಿವಸ ಆದ್ಮೇಲೆ ಅದು ಕಪ್ಪು ಗಟ್ಟಿ ಆದ್ಮೇಲೆ ತಾಯಿ ತನ್ನ ಮೂರು ತೊಟ್ಟು ಹಾಲನ್ನು ಅದರ ಮೇಲೆ ಸಿಂಪುರಿಸಿ ಗಂಧ ತೆಗೆದು ಅಂದ್ರೆ ಮಗು ದಿಟ್ಟಿಸಿ ನೋಡಿದಾಗ ಹಣಿಯಲ್ಲಿ ಒಂದು ತಿಲಕಾಯಿಟ್ ಎಣ್ಣೆ ಮೇಲೆ ಇಟ್ಟು ದೃಷ್ಟಿ ಆಗಿದ್ರೆ ನನ್ನ ಮಗನಿಗೆ ಗಲ್ಲದ ಮೇಲೆ ಒಂದು ತಿಲಕ ಇಡ್ತಾರಲ್ಲ ಅದು ನನ್ನ ಸಂಸ್ಕೃತಿ ಅಲ್ಲಿಂದ ಹುಟ್ಟಿದ ನಮ್ಮ ಸಂಪ್ರದಾಯಗಳೆಲ್ಲ ಹೋಗ್ರು ನಾವಿವತ್ತಿನ ದಿವಸ ಏನೋ ಒಂಥರ ರಾ ನಾವು ಅಂದ್ರೆ ನಮ್ಮಲ್ಲಿ ನಾವೇ ಇಲ್ಲ ಎಲ್ಲಿಗೋಗಿ ಮುಟ್ಟಿದ್ವಿ ನಾವು ಅಪ್ಪ ಲೂಝು ಅಮ್ಮ ಲೂಝು ತಾತ ಲೂಝು ತಗಪ್ಪ ಅಪ್ಪನೂ ಲೂಸು ಅಮ್ಮನೂ ಲೂಸು ತಾತನೂ ಲೂಸು ಆದ್ಮೇಲೆ ನಾನೇನು ಅಂತಕ್ಕಂಥ ಪ್ರಶ್ನೆ ನಾನೇ ಹಾಕೊಳ್ತಿಲ್ವಲ್ಲ ಹಳೆ ಪಾತ್ರೆ ಹಳೆ ಸಾಮಾನ್ ಹಳೆ ಡಬ್ಬ ಅಂತಿದ್ವಿ ನಮ್ಮೂರ್ಗ್ ಬರ್ತಿದ್ರೆ ಪಾಪ ನಮ್ಮ ಅಹಮ್ಮದಿಯ ಬಂಧುಗಳು ಪಾತ್ರೆ ಸಾಮಾನ್ ಡಬ್ಬ ಅಂತ ದೊಡ್ಡ ಬರ್ಗಾದು ಇಳಿಸ್ಕೊಳಕಾಗ್ತಿಲ್ಲ ನಾವು ಹೋಗಿ ಇಳಿಸ್ಕೊಂಡು ಚಿಕ್ಕದು ದೊಡ್ಡದು ಸೌಟು ಇನ್ನೊಂದು ಮತ್ತೊಂದು ಹುಡ್ಕಾಳ್ತಾ ಇದ್ದೀವಿ ಇವತ್ತು ಡಬ್ಬ ಇನ್ನ ತೆಲುಗುಗೆ ಬರ್ತೀವಿ ಬಂದ್ಕೊಳ್ಳಿ ಎಷ್ಟಿದೆ ಎವರೆಸ್ಟ್ ಎತ್ತರ ತೇನ್ ಹಿಲ್ಲರಿ ಒಂದು ಇತಿಹಾಸ ನಾಲ್ಕನೇ ಕ್ಲಾಸಲ್ಲಿ ಪಾಠ ಅದಕ್ಕೊಂದು ಅಂಕ ಬಿಟ್ಬಿಟ್ರಲ್ಲಪ್ಪ ಸಿನಿಮಾದವರು ಎವರೆಸ್ಟ್ ಎಂತೆ ಎಕ್ಕೆ ಸ್ಥಾನ ಮಂಟೆ ಧೂಖ್ಯಮಂಟೆ ಸ್ಥಾನ ಅಂದರೆ ಅಸತ್ಯಗಳನ್ನ ವಿಜೃಂಭಿಸಿ ಜಗತ್ತನ್ನ ನಾಶ ಮಾಡತಕ್ಕಂಥ ಕಡೆ ಮೊಬೈಲ್ ಹೋಗ್ತಾ ಇದೆ ಈ ಎಚ್ಚರಿಕೆಯಿಂದ ನಿಮ್ಮ ನಿಮ್ಮ ಮಕ್ಕಳನ್ನ ಪಾಸಿಟಿವ್ ಲೈನ್ ಅಲ್ಲಿ ಯೋಚನೆ ಮಾಡಿ ದಟ್ಟು ನಿಮ್ಮ ವಲಯಗಳಿರ್ತಕ್ಕಂಥ ಮಕ್ಕಳಿಗೆ ಎಜುಕೇಶನ್ ವಿದ್ಯೆನೆ ದೊಡ್ಡ ಅಸ್ತ್ರ ಅಸ್ತ್ರ ಇಲ್ಲದೇನೆ ಜಗತ್ತಲ್ಲಿ ಏನಾದರೂ ಅಸ್ತ್ರ ಇದ್ರೆ ಅದು ವಿದ್ಯೆ ಜಗತ್ತಲ್ಲಿ ಮನುಷ್ಯನನ್ನ ಗೆಲ್ತಕ್ಕಂಥ ಅಸ್ತ್ರ ಇದ್ರೆ ಅದು ಪ್ರೀತಿ ಪ್ರೀತಿಗಿರ್ತಕ್ಕಂಥ ಶಕ್ತಿ ಪ್ರಪಂಚದ ಯಾವ ಶಕ್ತಿನೂ ಅದ್ರ ಮುಂದೆ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೇನೆ ಬುದ್ಧ ಪ್ರೀತಿಸ್ತಾನೆ ಬುದ್ಧ ಪ್ರೀತಿ ಬಗ್ಗೆ ಮಾತಾಡ್ತಾರೆ ಕಾರುಣ್ಯದ ಬಗ್ಗೆ ಮಾತಾಡ್ತಾರೆ ಎಲ್ಲಿ ಕಾರುಣ್ಯ ಇರಲ್ಲ ಎಲ್ಲಿ ಪ್ರೀತಿ ಇರಲ್ಲ ಅಲ್ಲಿ ಜಗತ್ತೇ ಇರೋದಿಲ್ಲ ಸ್ಮಶಾನ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಬಾಬಾ ಸಾಹೇಬ್ರಂದ್ರೆ ಕರುಳಿನ ಕತೆಗಾರ ಬಹುಶಃ ಈಗ ಮೈಸೂರು ಆಕಾಶವಾಣಿಯಲ್ಲಿ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ನನ್ನದೊಂದು ಹಾಡು ಬರ್ತಾ ಇದೆ ಇವಾಗ ನನ್ನ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ನೀತಿಯ ನೇಸರ ಮಮತೆಗಳ ಮಹಾದ್ವಾರ ಮಮತೆಗಳ ಮಹಾದ್ವಾರ ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ ಕರುಳಿನ ಕತೆಗಾರ ಎಲ್ಲೋಗಿದ್ಯಪ್ಪ ನೀನು ಆದರೆ ನಿನ್ನ ಆಶಯಗಳು ನಮ್ಮೊಳಗಡೆ ಓಡಾಡ್ತಾ ಇದ್ದಾವೆ ಜೀವಂತವಾಗಿದ್ದೇವೆ ಅಂತಕ್ಕಂಥದ್ದು ಮತ್ತೆ ನಮ್ಮ ಬದುಕೆಲ್ಲಿತ್ತು ವಾಯುವರುಣ ಸೂರ್ಯ ಕಿರಣ ಹೆತ್ತ ತಾಯಿ ಹೊತ್ತನೆಲ್ಲ ಪಂಚಭೂತಗಳನ್ನು ಬಿಟ್ಟು ಮಾತನಾಡಲಿಲ್ಲ ಲೋಕ ಪಂಚಮರಣ್ಣ ಪಾಪ ಕರ್ಮ ಶಾಪವೆಂದು ನೊಂದ ಮಂದಿಗೆ ಕರ್ಮವಲ್ಲ ಧರ್ಮದ ಮರ್ಮವೆಂದು ಸಾರಿದ ಸಮತೆ ಮಮತೆಗಳವು ಸತ್ಯ ಸಾರಥಿ ನಿನಗೆ ಸಲ್ಲಬೇಕು ಈ ಯುಗದ ಕೀರುತಿ ಸಮತೆ ಮಮತೆಗಳವು ಸಾರಥಿ ಅಂಬೇಡ್ಕರ್ ಅಂದ್ರೆ ಅದು ಸಾರಥಿ ಅದು ಅದೊಂದು ವಸ್ತುವಲ್ಲ ಅದೊಂದು ಹೆಸರಲ್ಲ ವ್ಯಕ್ತಿತ್ವ ಅಲ್ಲವೇ ಅಲ್ಲ ಅದೊಂದು ಜಗತ್ತು ಅದೊಂದು ವಿಶ್ವ ಅದೊಂದು ದರ್ಶನ ಅಂತಕ್ಕಂಥ ಕಡೆ ನಾವು ಇವತ್ತು ನಮ್ಮನ್ನೆಲ್ಲ ನಾವು ಯೋಚನೆ ಮಾಡಿಕೊಂಡಾಗ ಅಂಬೇಡ್ಕರ್ ಅವ್ರು ಮಾತ್ರ ಅರ್ಥ ಆಗ್ತಾರೆ ತಾಯಿ ಕಣ್ಣಿಂದ ನೋಡಿದಾಗ ಅಂಬೇಡ್ಕರ್ ಅರ್ಥ ಆಗ್ತಾರೆ ಒಳಗಣ್ಣಿಂದ ನೋಡಿದಾಗ ಅಂಬೇಡ್ಕರ್ ಅರ್ಥ ಆಗ್ತಾರೆ ಹೊರಗಿನ ಸೌಂದರ್ಯವನ್ನು ಬಿಡಬೇಕು ಹೊರಗಿನ ಸೌಂದರ್ಯಕ್ಕೆ ಹತ್ತು ರೂಪಾಯಿ ಇದ್ರೆ ಸಾಕು ಆದರೆ ಒಳಗಿನ ಸೌಂದರ್ಯಕ್ಕೆ ಬಹಳಷ್ಟು ಅಧ್ಯಯನ ಬೇಕು ಹಾಗಾಗಿ ಒಳಗಿನ ಸೌಂದರ್ಯದ ಹುಡುಕಾಟನೆ ನಮ್ಮೆಲ್ಲರ ತವಕ ಆಗಬೇಕು ಆ ತವಕವನ್ನು ನಮ್ಮ ಮಕ್ಕಳಲ್ಲಿ ನಾವು ತುಂಬಬೇಕು ಆಗ ನಾಡಿನ ಸಮಾಜವನ್ನು ನೋಡ್ದಂಗಾಗತ್ತೆ ಕೊನೆ ಸಾಲ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಪೂರ್ವದಹ ಸೂರ್ಯನಂತೆ ಬೆಳಗುವ ಬೆಳದಿಂಗಳಂತೆ ಅಮ್ಮನ ಎದೆ ಹಾಲಿನಂತೆ ಅರಳುತ್ತಿರುವ ಹೂವಿನಂತೆ ಹರಿಯುತ್ತಿರುವ ನದಿಗಳಂತೆ ಬದುಕಿದರೆ ಬದುಕಬೇಕು ಬಾಬಾ ಸಾಹೇಬರಂತೆ ಬದುಕಿದರೆ ಬದುಕಬೇಕು ಬಾಬಾ ಸಾಹೇಬರಂತೆ ಬದುಕಿದರೆ ಬದುಕಬೇಕು ಬಾಬಾ ಸಾಹೇಬರಂತೆ ಜೈ ಭೀಮ್ ಜೈ ಭಾರತ್ ಜೈ ಬೋಧ